Guarantee, guarantee, guarantee. ನೀವು ನೋಡ್ತಾ ಇರೋದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಆದರ್ಶಿನಿ. Abishek Ambareesh ಹೀರೋ ಆಗೋಕೆ ಮೊದಲೇ ರೆಬಲ್ ಸ್ಟಾರ್ ಅಂಬರೀಷ್ ಕಣ್ಮುಚ್ಚಿದ್ರು. ಆದರೆ ಮಗ ಹೀರೋ ಆಗಬೇಕು ಅನ್ನೋ ಆಸೆಯನ್ನ Sumalatha ಅಂಬರೀಷ್ ಅವರು ನೆರವೇರಿಸಿದ್ರು. ಅಮರ್ ಹಾಗೂ ಬ್ಯಾಡ್ ಮ್ಯಾನರ್ಸ್ ಚಿತ್ರಗಳ ಮೂಲಕ Abishek Ambareesh ಕೂಡ ಭವಿಷ್ಯದ ಭರವಸೆಯ ನಾಯಕ ನಟ ಅನ್ನೋದು ಪ್ರೂವ್ ಆಯಿತು. ಆದರೆ ಸಿನಿಮಾ ಕೆರಿಯರ್ ಜೊತೆ ಜೊತೆಗೆ ವೈಯಕ್ತಿಕ ಜೀವನ ಕೂಡ ಮುಖ್ಯ ಅಂತ ಗೆಳತಿ Aviva Bidapa ಕೈ ಹಿಡಿದ ಅಭಿಷೇಕ್ಗೆ ಗಂಡು ಮಗು ಆಗಿತ್ತು. ಅಭಿಷೇಕ್ ಅವಿವಾ ಜೋಡಿಯ 5 ತಿಂಗಳ ಮಗುಗೆ ಇಂದು ಅದ್ಧೂರಿಯಾಗಿ ನಾಮಕರಣ ಮಹೋತ್ಸವವನ್ನು ನೆರವೇರಿಸುತ್ತಿದ್ದಾರೆ Sumalatha ಅಂಬರೀಷ್ ಅವರು. ಬೆಂಗಳೂರಿನಲ್ಲಿ ಪಂಚತಾರಾ ಹೋಟೆಲ್ಗಳಲ್ಲಿ ಒಂದಾದಂತಹ ತಾಜ್ ವೆಸ್ಟ್ ಎಂಡ್ನಲ್ಲಿ ನಡೆದಂತಹ ಈ ನಾಮಕರಣ ಮಹೋತ್ಸವದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್ ಮೊಮ್ಮಗನಿಗೆ ರಾಣಾ ಅಮರ್ ಅಂಬರೀಷ್ ಅಂತ ಅಧಿಕೃತವಾಗಿ ಹೆಸರು ಇಡಲಾಗಿದೆ. ಇಷ್ಟಕ್ಕೂ ಅಷ್ಟು ದೊಡ್ಡ ಹೆಸರು ಬೇಕಾ ಅನ್ನೋರು ಇರ್ತಾರೆ. ಆದ್ರೆ ಅಮರ್ ಅನ್ನೋದು ರಾಣಾ ತಾತನ ಮೂಲ ಹೆಸರು ಅಲ್ಲದೆ ತನ್ನ ತಂದೆ ಅಭಿಷೇಕ್ ಚೊಚ್ಚಲ ಸಿನಿಮಾದ ಹೆಸರು ಕೂಡ ಹೌದು. ಹಾಗಾಗಿಯೇ ರಾಣಾ ಜೊತೆ ಅಮರ್ ಅಂಬರೀಷ್ ಕೂಡ ಸೇರಿಸಲಾಗಿದೆ. ಇಷ್ಟಕ್ಕೂ ರಾಣಾ ಅಂದ್ರೆ ರಾಜ, ಕಿಂಗ್ ಅಂತ ಅರ್ಥ. ನಮ್ಮ ಭಾರತದಲ್ಲಿ ರಾಣಾ ಎಂಬ ಹೆಸರನ್ನ ಮೂಲತಃ ನಮ್ಮ ಹಿಂದೂ ರಾಜಪೂತ ದೊರೆಗಳು ಬಳಸಿದ ಬಿರುದು ಕೂಡ ಹೌದು. ಹಾಗಾಗಿ ರೆಬಲ್ ಸ್ಟಾರ್ ಕಿಂಗ್ಡಮ್ಗೆ ರಾಣಾನೇ ಈಗ ಯುವರಾಜ. ಸೊ ಈ ಹೆಸರು ಕೇಳಿ ಇಡೀ ಅಂಬರೀಷ್ ಅಭಿಮಾನಿ ಬಳಗ ಫುಲ್ ದಿಲ್ ಖುಷ್ ಆಗಿದೆ. ಮಂಡ್ಯ ಜನತೆ ಜೊತೆಗೆ ಇಡೀ ಕರುನಾಡೆ ಆ ಮಗುಗೆ ಶುಭ ಆಗ್ಲಿ ಅಂತ ಆರೈಸ್ತಿದ್ದಾರೆ. ಇನ್ನು ರಾಣಾ ಅಮರ್ ಅಂಬರೀಷ್ ನಾಮಕರಣ ಮಹೋತ್ಸವದಲ್ಲಿ Sumalatha ಫ್ಯಾಮಿಲಿ ಹಾಗೂ ಪ್ರಕಾಶ್ ಬಿಡ್ಡಪ್ಪ ಫ್ಯಾಮಿಲಿ ಕಂಪ್ಲೀಟ್ ಆಗಿ ಭಾಗವಹಿಸಿದೆ. ಬಾದ್ಶಾ kiccha sudeep ದಂಪತಿ, ಯಶ್ ದಂಪತಿ, ರಾಕ್ಲೈನ್ ವೆಂಕಟೇಶ್, ಗುರುಕಿರಣ್ ದಂಪತಿ ಸೇರಿದಂತೆ ಚಿತ್ರರಂಗದ ಸಾಕಷ್ಟು ಮಂದಿ ಗಣ್ಯರು ಈ ಶುಭಾರಂಭಕ್ಕೆ ಸಾಕ್ಷಿಯಾಗಿದ್ದಾರೆ. ಇನ್ನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈ ಫಂಕ್ಷನ್ಗೆ ಬಾರದೇ ಇರುವುದು ಹತ್ತು ಹಲವು ಗುಮಾನಿಗಳಿಗೆ ಪುಷ್ಟಿ ನೀಡಿದಂತಾಗಿದೆ. ಇತ್ತೀಚೆಗೆ Sumalatha ಹಾಗೂ ದರ್ಶನ್ ನಡುವೆ ನಡೆದ ಬೆಳವಣಿಗೆಯಿಂದ ಅವರಿಬ್ಬರ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನೋ ಮನಸ್ತಾಪಗಳು, ಅಸಮಾಧಾನಗಳಿವೆ ಅನ್ನೋದು ಎದ್ದು ಕಾಣ್ತಿತ್ತು. ಇದೀಗ ದರ್ಶನ್ ಗೈರು ಮಗ ಮತ್ತು ಮದರ್ ಇಂಡಿಯಾ ನಡುವೆ ಬಿರುಕು ಮೂಡಿದೆ ಅನ್ನೋದನ್ನ ಸಾರ್ತಿದೆ.
ಅದೇನೇ ಇರಲಿ, ದರ್ಶನ್ Sumalatha ಬೇಗ ಒಂದಾಗ್ಲಿ, ಸಣ್ಣ ಪುಟ್ಟ ಮನಸ್ತಾಪಗಳಿದ್ರೂ ಮಾತುಕತೆ ಮೂಲಕ ಬಗೆಹರಿಲಿ. ಇನ್ನು ರಾಣಾ ಅಮರ್ ಅಂಬರೀಷ್ ಸಖತ್ ಕ್ಯೂಟ್ ಆಗಿದ್ದು ಅವರಿಗೆ ಯಶ್ ವಿಶೇಷ ತೊಟ್ಟಿಲು ಕೂಡ ಮಾಡಿಸಿದ್ರು. ರೆಬಲ್ ಸ್ಟಾರ್ ಪರಂಪರೆಯ ಮೂರನೇ ತಲೆಮಾರು ರಾಣಾ ಆಗಿರೋದ್ರಿಂದ ಆ ಮಗುವಿನ ಲಾಲನೆ ಪಾಲನೆಗೆ Sumalatha ಅಂಬರೀಷ್ ಜಾಸ್ತಿ ಒತ್ತು ಕೊಡ್ತಿದ್ದಾರಂತೆ. ಹೀಗೆ ಮತ್ತಷ್ಟು ಮಗದಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.